ಈ ವಿಚಾರ ಯಾವಾಗ ಗೊತ್ತಾಯ್ತು? ಸೊ ಪದೇ ಪದೇ ಹಿಂಗೆ ಆಗ್ತಿರೋದು ಹೇಗೆ ಅನ್ಸುತ್ತೆ?
ಸರ್, ನಾನು ಬೆಳಿಗ್ಗೆ ಎದ್ದು ಫೇಸ್ಬುಕ್ ನೋಡಿದೆ. ಫೇಸ್ಬುಕ್ಕಲ್ಲಿ ಯಾರೋ ಹಿಂಗೆ ಹಾಕಿದ್ರು, ಪದೇ ಪದೇ ಕನ್ನಡಿಗರನ್ನು ಕೆಣಕುತ್ತಿರುವ ಹಿಂದಿಯವರು ಅಂತ. ಅದರಲ್ಲಿ ಕನ್ನಡಿಗ ಅಂತ ಹಾಕಿದ್ರು. ನಾವು ಬಂದ್ರಿ, ಇಲ್ಲಿ ಬಂದು ನೋಡಿದ್ರೆ ಆಶ್ಚರ್ಯ ಆಯಿತು. ಎಷ್ಟು ಜನ ನೋಡಿರ್ತಾರೆ ಫೇಸ್ಬುಕ್ಕಲ್ಲಿ. ಇಲ್ಲಿ ತುಂಬ ಜನ ಕಿಕ್ಕೇರಿಬೇಕಿತ್ತು ಕನ್ನಡಿಗರು, ಆದರೆ ಯಾರೂ ಬಂದಿಲ್ಲ. ಅದೇ ಒಂದು ದುರ್ಭಾಗ್ಯ ನಮಗೆ. ಎಲ್ಲ ಬರೀ ಕರ್ನಾಟಕ ರಕ್ಷಣಾ ವೇದಿಕೆಯವರು ಅವರು ಇವರೇ ಓಡಾಡಬೇಕು ಅಂದರೆ ತಪ್ಪಾಗುತ್ತೆ. ಎಲ್ಲೆಲ್ಲಿ ಅವ್ರವರು ಏರಿಯಾಲಿ ಅವರವರೇ ಹೋರಾಡಬೇಕಾಗುತ್ತೆ. ಕಂಡಲ್ಲಿ ಕೇಳಬೇಕು ಜನ, ನಾವ್ಯಾಕೆ ನಮ್ದು ಯಾಕೆ ಅಂತ ಹೋದರೆ ಅದು ಹಂಗಾಗಲ್ಲ. ಯಾಕಂದರೆ ಇವಾಗ ನಮ್ಮನೇಲಿ ನಮ್ಮ ತಂದೆಯವರು ಅದನ್ನೇ ಹೇಳ್ಕೊಟ್ಟಿರೋದು, ನಾವ್ಯಾಕೆ ನಮ್ದು ಯಾಕೆ ಅಂತ ಜನ ಬಿಟ್ಕೊಂಡು ಹೋದರೆ ನಾಡು ನುಡಿ ಅಂತ ಯಾರು ಓಡಾಡ್ತಾರೆ? ನಾವು ಇವಾಗ ಬಂದಿದ್ದೀರಿ, ಹಂಗೆ ಜನ ಅಲ್ಲಲ್ಲೇ ಕೇಳಬೇಕಿತ್ತು. ನೆನ್ನೆ ರಾತ್ರಿ ಹಾಕಿರೋದು ಇದು ವಿಡಿಯೋ. ಅಂದರೆ ನೆನ್ನೆ ರಾತ್ರಿಯಿಂದ ಯಾರು ಇಲ್ಲಿ ಓಡಾಡ್ಲಿಲ್ವಾ ಕನ್ನಡದವರು, ಇಲ್ಲ ನೋಡಲಿಲ್ವಾ?
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಬಂದು ಕೇಳಬೇಕಿತ್ತು.
ಸೊ ಪದೇ ಪದೇ ಕನ್ನಡಿಗರ ಮೇಲೆ ಈ ರೀತಿ ಆಗ್ತಿರೋದು, ಯಾಕಂದ್ರೆ ಈ ಹಿಂದೆ ಕೂಡ ಒಂದು ಆಗಿದ್ದು ಇನ್ಸಿಡೆಂಟ್ ಇದೇ ಥರ ಹೋಟೆಲಲ್ಲಿ. ಆಮೇಲೆ ಸೋನು ನಿಗಮ್ ಒಂದಿಷ್ಟು ಅವಹೇಳನ ಮಾಡಿದ್ರು. ಅದ್ರ ಜೊತೆಗೆ ವಿಂಗ್ ಕಮಾಂಡರ್ ಒಬ್ರು, ಅದು ನೋಡಿರ್ತೀರ ನೀವು.
ಹಾಂ ಹಾಂ
ಸೊ ಪದೇ ಪದೇ ಆದರೆ ಎಷ್ಟು ಇದಾಗತ್ತೆ ಅಂತ ಹೇಳಿ ಕನ್ನಡಿಗರಿಗೆ ನೋವಾಗತ್ತೆ.
ಸರ್, ಇವಾಗ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಆ್ಯಂಡ್ thanks to media ಇಷ್ಟೊಂದು ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಇಲ್ಲಾಂದರೆ ಇದೆಲ್ಲ ಹಂಗಂಗೆ ಮುಚ್ಕೊಂಡು ಹೋಗ್ಬಿಟ್ಟಿರೋದು. ಜನ ಕೇಳಬೇಕು, ಎಲ್ಲ ಕಡೆ ಮೀಡಿಯಾ, ಎಲ್ಲ ಕಡೆ ಪೊಲೀಸು, ಎಲ್ಲ ಕಡೆ Karnataka Rakshana Vedike ಅವ್ರು ಇರೋಕ್ಕಾಗಲ್ಲ. ನಾವು ನಮ್ಮ ಜನ ಕೇಳಬೇಕು, ಇಲ್ಲಿ ಯಾರು ಕನ್ನಡದವ್ರು ಇಲ್ವೇ ಇಲ್ವಾ, ಯಾರು ಓಡಾಡೇ ಇಲ್ವಾ? ಇಲ್ಲ ಅವನು ಅಷ್ಟೇ, ಸ್ವಿಗ್ಗಿ ಹುಡ್ಗನ್ ಹೊಡೆಯುವಾಗ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಆ ಇನ್ಸಿಡೆಂಟಲ್ಲೂ ಅಷ್ಟೇ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಹೋರಾಡಬೇಕು, ಕೇಳಬೇಕು, ಮಾಡಬೇಕು, ಏನಾಗ್ತಿದೆ ಅಂತ ಕೇಳಬೇಕು. ನಾವ್ಯಾಕೆ ನಮ್ಮ ಪಾಡಾಯ್ತು ಅಂತ ಜನ ಇದ್ರೆ ನಾಳೆ ನಮ್ಮ ಮನೆ ಒಳಗೂ ಬರ್ತಾರೆ ಅಷ್ಟೇ.
ತಮ್ಮ ಹೆಸರು ಸರ್?
ಶರತ್ ಅಂತ.